ತಗೊಳಪ್ಪ.
ಅಕ್ಕ.
Thank you. ನಮ್ ಹಳ್ಳಿ ಮನೆಗೆ ಯಾರೇ ಬರ್ಲಿ, ಒಂದ್ ತುತ್ತಾದ್ರೂ ತಿನ್ಕೊಂಡು ಹೋಗಿ ಅಂತ ನಮ್ಮತ್ತೆ ಹಠ ಮಾಡ್ತಿದ್ರು.
ನಮ್ ಕಡೆ ದಾರಿಲಿ ಯಾರೇ ಸಿಗ್ಲಿ, ಟ್ರ್ಯಾಕ್ಟರ್ ಕುಂಡ್ರಿಸ್ಕೊಂಡು ಜೋರು ಸೌಂಡ್ ಅಲ್ಲಿ ಜಾನಪದ ಸಾಂಗ್ ಕೇಳ್ಕೊಂಡು ನಮ್ಮಮ್ಮ ಕಟ್ಕೊಟ್ಟಿರೋ ಬುತ್ತಿನ ಹಂಚ್ಕೊಂಡು ತಿಂತಾ ಇದ್ರೆ ಸ್ವರ್ಗ.
ಭಾನುವಾರ ಬಂತು ಅಂದ್ರೆ ಸಾಕು, ನಮ್ ಅಜ್ಜಿ ನಮ್ ತಲೆಗೆಲ್ಲ ಎಣ್ಣೆ ಹಾಕಿ ಹಂಡೆಯಲ್ಲಿ ನೀರ್ ಕಾಯಿಸಿ ಸ್ನಾನ ಮಾಡಿಸ್ತಿದ್ಲು.
ನಮಗಂತೂ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳ ಜೊತೆ ಸೇರ್ಕೊಂಡು ಬಾವಿಗೆ ಬಿದ್ವಿ ಅಂದ್ರೆ ಅವತ್ತು ಅದೇ ಸ್ನಾನ.
ಹೌದು, ಕರೆಕ್ಟ್. ನನ್ ತಾತನ್ ಹೆಗಲ ಮೇಲೆ ಕೂತ್ಕೊಂಡು ಸಂತೆಗೆ ಹೋಗಿ ಅಲ್ಲೇನಾದ್ರೂ ಚೌಕಾಸಿ ಮಾಡ್ದೆ ಅಂತ ಇಟ್ಕೊಳ್ಳಿ, ನಾನೇ ರಾಣಿ.
ಅಮ್ಮ, ನಾವ್ ರಜಕ್ಕೆ ಅಂತ ಊರಿಗೆ ಹೋದಾಗ ಸೋದ್ರತ್ತೆ ಮಕ್ಳ ಜೊತೆ ಎಲ್ಲ ಸೇರ್ಕೊಂಡು ಜಗ್ಲಿ ಮೇಲೆ ಕುತ್ಕೊಂಡು ಹೂ ಕಟ್ತಾ ಇದ್ವಿ. ನಮ್ ಚಿಕ್ಕಮ್ಮ ನೀವ್ ಹುಡ್ಗಿರ್ದೆಲ್ಲ ಇದೇ ಕೆಲ್ಸ ಆಯ್ತು ಅಂತ ರೇಗಿಸ್ತಾ ಇದ್ರು.
ಬಂಧು ಬಳಗದ ಪ್ರೀತಿ ಗೊತ್ತಾಗ್ಬೇಕು ಅಂತಂದ್ರೆ ನಮ್ಗಳು ಊರಿಗೆ ಹೋಗ್ಲೇಬೇಕು.
ಹೌದು, ನಮ್ಮವ್ರ ಜೊತೆ ಇದ್ರೆ ಲೈಫ್ ಎಷ್ಟು ಚಂದ ಅಲ್ವಾ?
ಸಂಬಂಧಗಳ ಬೇರನ್ನ ಗಟ್ಟಿ ಮಾಡೋಕೆ ಬರ್ತಾ ಇದೆ ಹೊಸ ರಿಯಾಲಿಟಿ ಶೋ ವೈಟ್ ಗೋಲ್ಡ್ ನಾವು ನಮ್ಮವರು, ಆಗಸ್ಟ್ 2ರಿಂದ ಶನಿವಾರ ಮತ್ತು ಭಾನುವಾರ ರಾತ್ರಿ 9ಕ್ಕೆ.